ಆತ್ಮೀಯ ವೀಕ್ಷಕರೇ, welcome to Kalarava Tutorials Chitradurga. ವೀಕ್ಷಕರೇ, ನಿಮಗೆ ಒಂದು ಶಾಕಿಂಗ್ ನ್ಯೂಸನ್ನು ನಾವು ಕೊಡ್ತಾ ಇದ್ದೀವಿ. ಏನಪ್ಪ ಅದು ಅಂತಂದರೆ, ಏನು 5 8 ಮತ್ತು 9ನೇ ತರಗತಿಯ ಪಬ್ಲಿಕ್ ಪರೀಕ್ಷೆ ನಡಿಬೇಕಾಗಿತ್ತು. ಈ ಒಂದು ಪಬ್ಲಿಕ್ ಪರೀಕ್ಷೆಗೆ ಏಕ ಸದಸ್ಯ ಪೀಠ ರದ್ದನ್ನು ಮಾಡಿತ್ತು. ಈಗ ಆ ರದ್ದು ಮಾಡಿದಂತಹ ತೀರ್ಪಿಗೆ ಸ್ಟೇಯನ್ನು ಕೊಟ್ಟಿರ್ತಕ್ಕಂಥದ್ದು, ಈಗ ಮೇಲ್ಮನವಿಗೆ ಸ್ಟೇಯನ್ನು ಕೊಟ್ಟಿರ್ತಕ್ಕಂಥದ್ದು ಆಗಿದೆ. ಹಾಗಾಗಿ 5, 8, 9ನೇ ತರಗತಿಯ ಪರೀಕ್ಷೆಗಳು ರದ್ದು ಆಗೋದಿಲ್ಲ, ಖಂಡಿತ ಪರೀಕ್ಷೆ ವೇಳಾಪಟ್ಟಿಯಂತೆ ನಡೆಯುತ್ತೆ ಅಂತಕ್ಕಂತಹ ಒಂದು ಆದೇಶವನ್ನು ಶಿಕ್ಷಣ ಇಲಾಖೆ ನೀಡಿದೆ. ಶಿಕ್ಷಣ ಆಯುಕ್ತರು ಏನು ಹೇಳಿದ್ದಾರೆ ಬನ್ನಿ ನೋಡೋಣ ಈಗ. ಜೊತೆಗೆ ಇನ್ನೊಂದು ಹೊಸ ಸುದ್ದಿ ಏನಪ್ಪ ಅಂತಂದರೆ, ಈ ಒಂದು ಮಕ್ಕಳಿಗೆ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರ ಪತ್ರಿಕೆಯನ್ನು ಸಹ ಕೊಡಲಿಕ್ಕೆ ಮುಂದಾಗಿರ್ತಕ್ಕಂತಹ ಒಂದು ಶಿಕ್ಷಣ ಇಲಾಖೆ ಈಗ ಇದುವರೆಗೆ ಏನು ಹೇಳಿತ್ತೋ ಅದನ್ನು ಬಿಟ್ಟು ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರ ಪತ್ರಿಕೆಯನ್ನು ಸಹ ಕೊಡೋಕ್ಕೆ ಮುಂದಾಗಿದೆ. ಬನ್ನಿ ನೋಡೋಣ ಈ ಆದೇಶದಲ್ಲಿ ಏನಿದೆ. ಈ ಒಂದು ಹೊಸ ಆದೇಶವನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಈ ಸುದ್ದಿ ವಿಷಯ ನಮ್ಮ ಒಂದು ಚಾನಲ್ನಲ್ಲಿ ಮಾತ್ರ. ಬನ್ನಿ ನೋಡೋಣ ಈಗ ಈ ಒಂದು ಹೊಸ ಆದೇಶದಲ್ಲಿ ಏನು ಹೇಳಿದ್ದಾರೆ ಶಿಕ್ಷಣ ಇಲಾಖೆಯ ಆಯುಕ್ತರು ಅಂತೇಳಿ. ಸೊ ವಿದ್ಯಾರ್ಥಿಗಳೇ, ಇದು ಶಿಕ್ಷಣ ಇಲಾಖೆಯಿಂದ ನಿನ್ನೆ 7/3/2024ರಂದು ಇಂದು ಬಿಡುಗಡೆ ಆಗಿರ್ತಕ್ಕಂತಹ ಒಂದು ಆದೇಶ. ಸೊ ಈ ಆದೇಶದ ಪ್ರಕಾರ 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ 5, 8, 9ನೇ ತರಗತಿ ವಿದ್ಯಾರ್ಥಿಗಳಿಗೆ ದಿನಾಂಕ 11/3/2024ರಿಂದ ಮೌಲ್ಯಾಂಕನವನ್ನು ನಡೆಸುವ ಬಗ್ಗೆ ಸೊ ಇಲ್ಲಿ ಆದೇಶವನ್ನು ಕೊಟ್ಟಿದ್ದಾರೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ 1 ಮತ್ತು 2ರ ಅನ್ವಯ 2023-24ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳ 5, 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಕಲನಾತ್ಮಕ ಮೌಲ್ಯಮಾಪನ 2 SA 2 ಕಾರ್ಯವನ್ನು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯು KSQSE ವತಿಯಿಂದ ನಡೆಸಲಾಗುತ್ತಿದೆ. ಸದರಿ ಮೌಲ್ಯಾಂಕನವನ್ನು ಹೈಕೋರ್ಟ್ ಏಕಸದಸ್ಯ ಪೀಠವು ರದ್ದುಪಡಿಸಿ ನೀಡಿದ್ದ ತೀರ್ಪಿಗೆ ವಿಭಾಗೀಯ ಪೀಠವು ಮಧ್ಯಂತರ ತಡೆಯಾಜ್ಞೆಯನ್ನು ನೀಡಿದೆ. ನೋಡಿರಿ, ಇದು ಭಾಳ ಇಂಪಾರ್ಟೆಂಟು. ಸೊ ಇಲ್ಲಿ ಏಕಸದಸ್ಯ ಪೀಠ ರದ್ದುಪಡಿಸಿತ್ತು. ಸೊ ಅದಕ್ಕೆ ಆ ಒಂದು ರದ್ದುಪಡಿಸಿದಂತಹ ನೀಡಿದ್ದ ತೀರ್ಪಿಗೆ ವಿರುದ್ಧವಾಗಿ ವಿಭಾಗೀಯ ಪೀಠ ತಡೆಯಾಜ್ಞೆಯನ್ನು ನೀಡಿದೆ. ಅಂದರೆ ಪರೀಕ್ಷೆ ರದ್ದುಪಡಿಸಬೇಕು ಅಂತ ಕೊಟ್ಟಿದ್ದಂತಹ ತೀರ್ಪಿಗೆ ತಡೆಯಾಜ್ಞೆ ಸಿಕ್ಕಿರೋದ್ರಿಂದ ಇಲಾಖೆ ಪರೀಕ್ಷೆಯನ್ನು ನಡೆಸಲಿಕ್ಕೆ ಈಗ ಮುಂದಾಗಿದೆ.
ಸೊ ಅದೇ ರೀತಿ ಉಲ್ಲೇಖ 3ರ ನಿಗದಿತ ವೇಳಾಪಟ್ಟಿಯಂತೆ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ 11/3/2024ರಿಂದ 14/3/2024ರವರೆಗೆ ಹಾಗೂ 8 ಮತ್ತು 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ 11/3/2024ರಿಂದ 18/3/2024ರವರೆಗೆ ಈ ಹಿಂದೆ ಇಲಾಖೆ ಏನು ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿತ್ತೋ ಅದೇ ವೇಳಾಪಟ್ಟಿಯಂತೆ ವ್ಯವಸ್ಥಿತವಾಗಿ ಮೌಲ್ಯಾಂಕನವನ್ನು ಕೈಗೊಳ್ಳಲಿಕ್ಕೆ ಈ ಮೂಲಕ ತಿಳಿಸಿದೆ ಅಂತಕ್ಕಂಥ ಒಂದು ಆದೇಶವನ್ನು ಮಾಡಿದೆ. ಇನ್ನುಳಿದಂತೆ ಉಲ್ಲೇಖ 2ರ ಕಚೇರಿ ಈ ಮಾರ್ಗಸೂಚಿಯನ್ವಯ ಕ್ರಮವಹಿಸುವುದು. ಏನಪ್ಪ ಉಲ್ಲೇಖ 2 ಏನು ಹೇಳ್ತಾ ಇದೆ ಅಂತಂದರೆ, ಈಗಾಗಲೇ ಇಲಾಖೆ ಬಿಡುಗಡೆ ಮಾಡಿದ್ದು ಕೇವಲ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಇಲಾಖೆಯಿಂದ ಮಂಡಳಿಯಿಂದ ಒದಗಿಸ್ತಾ ಇದೆ, ಉತ್ತರ ಪತ್ರಿಕೆಯನ್ನು ಅವರೇ ತರಬೇಕು ಅಂತಕ್ಕಂತಹ ಒಂದು ಸುತ್ತೋಲೆ ಇತ್ತು. ಈಗ ಆ ಸುತ್ತೋಲೆಯನ್ನು ಸರ್ಕಾರ ಬದಲಾವಣೆ ಮಾಡಿದೆ. ಮಕ್ಕಳಿಗೆ ಪರೀಕ್ಷೆಗೆ ಬರೀತಕ್ಕಂತಹ ಹಾಳೆಯನ್ನು ಸಹ ಮಂಡಳಿಯಿಂದಲೇ ಒದಗಿಸ್ತಕ್ಕಂತಹ ನಿರ್ಧಾರವನ್ನು ಕೈಗೊಂಡಿದೆ. ಈ ನಿರ್ಧಾರಕ್ಕೆ, ಮಂಡಳಿಯ ಈ ನಿರ್ಧಾರಕ್ಕೆ ಎಲ್ಲರಿಂದಲೂ ಸಹ ಉತ್ತಮವಾದಂತಹ ಒಂದು ಸಂತೋಷ ವ್ಯಕ್ತವಾಗಿದೆ. ಮಂಡಳಿಯ ಈ ನಿರ್ಧಾರವನ್ನು ನಾವೆಲ್ಲರೂ ಸಹ ಸ್ವಾಗತಿಸೋಣ. ತುಂಬ ಧನ್ಯವಾದಗಳು. ನೋಡಿ, ಈ ಒಂದು ಸುತ್ತೋಲೆಯ ಪ್ರಕಾರ ರಾಜ್ಯ ಕಚೇರಿಯಿಂದ ಪ್ರಶ್ನೆ ಪತ್ರಿಕೆಗಳನ್ನು ಮಾತ್ರ ಒದಗಿಸಲಾಗುತ್ತಿದ್ದು, ವಿದ್ಯಾರ್ಥಿಗಳಿಗೆ ಉತ್ತರಿಸಬೇಕಾದ ಹಾಳೆಗಳೊಂದಿಗೆ ಮೌಲ್ಯಾಂಕನಕ್ಕೆ ಹಾಜರಾಗುವಂತೆ ಶಾಲೆಗಳ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರಿಗೆ ಈ ಹಿಂದೆ ತಿಳಿಸಲಾಗಿತ್ತು. ಅವರೇ ತರಬೇಕು ಅಂತ ಈ ಹಿಂದೆ ತಿಳಿಸಲಾಗಿತ್ತು. ಆದರೆ ಪ್ರಸ್ತುತ ಉತ್ತರಿಸುವ ಹಾಳೆಗಳಿಗೆ ಅಗತ್ಯವಿರುವ ಅನುದಾನವನ್ನು ಮಂಡಳಿಯಿಂದಲೇ ಭರಿಸಲಾಗ್ತಾ ಇದೆ. ಅಂದರೆ ಕರ್ನಾಟಕ ಪ್ರೌಢಶಿಕ್ಷಣ ಪರೀಕ್ಷಾ ಮಂಡಳಿಯೇ ಈ ಒಂದು ಉತ್ತರ ಪತ್ರಿಕೆಯ ಖರ್ಚನ್ನು ಭರಿಸ್ತಾ ಇದೆ. ಹಾಗಾಗಿ ಮೌಲ್ಯಾಂಕನಕ್ಕೆ ಹಾಜರಾಗುವ ಪ್ರತಿ ವಿದ್ಯಾರ್ಥಿಗೆ 4 ಪುಟಗಳ ಒಂದು ಹಾಳೆಗೆ ಅಂದಾಜು 1 ರು ತಗುಲುವಂತೆ ವಿದ್ಯಾರ್ಥಿಗಳಿಗೆ ಉತ್ತರಿಸುವ ಹಾಳೆಗಳನ್ನು ಶಾಲಾ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರು ಶಾಲಾ ಹಂತದಿಂದಲೇ ಒದಗಿಸುವುದು. ಸೊ ಇಲ್ಲಿ ಒದಗಿಸ್ತಕ್ಕಂಥದ್ದು ಸದ್ಯಕ್ಕೆ ಶಾಲಾ ಮುಖ್ಯ ಶಿಕ್ಷಕರೇ ಅಥವಾ ಪ್ರಾಂಶುಪಾಲರೇ ಒದಗಿಸ್ತಾರೆ. ಆದರೆ ಅದರ ಖರ್ಚನ್ನು ಇಲಾಖೆ ನೀಡ್ತಾ ಇದೆ. ಜೊತೆಗೆ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರತಿ ವಿಷಯಕ್ಕೆ ಗರಿಷ್ಠ 4 ಪುಟಗಳ ಒಂದು ಹಾಳೆಯನ್ನು ನೀಡ್ತಕ್ಕಂಥದ್ದು ಹಾಗೂ 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರತಿ ವಿಷಯಕ್ಕೆ ಗರಿಷ್ಠ 4 ಪುಟಗಳ 2 ಹಾಳೆಗಳು ಹಾಗೂ 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಪ್ರತಿ ವಿಷಯಕ್ಕೆ ಗರಿಷ್ಠ 4 ಪುಟಗಳ 3 ಹಾಳೆ ಮೀರದಂತೆ ತಗುಲುವಂತಹ ಅಂದಾಜು ವೆಚ್ಚವನ್ನು ಮಂಡಳಿಯು ಭರಿಸಲಾಗುವುದು. ನೋಡಿರಿ, ಆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಪರೀಕ್ಷೆ ಬರೀಲಿಕ್ಕೆ ಬೇಕಾಗಿರ್ತಕ್ಕಂತಹ ಹಾಳೆಗಳನ್ನು ಮಂಡಳಿಯೇ ವಹಿಸ್ಕೊಳ್ತಾ ಇದೆ. ಈ ಎಲ್ಲ ಅಂಶಗಳನ್ನು ಉಪನಿರ್ದೇಶಕರು, ಆಡಳಿತ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ರಾಜ್ಯ ಪಠ್ಯಕ್ರಮ ಅನುಸರಿಸುತ್ತಿರುವ ಎಲ್ಲ ಶಾಲಾ ಮುಖ್ಯ ಶಿಕ್ಷಕರು, ಪ್ರಾಂಶುಪಾಲರಿಗೆ ತಿಳಿಸುವುದು ಹಾಗೂ ಈ ಸಂಬಂಧ ಕ್ರಮವಹಿಸಲು ತಿಳಿಸಿದೆ.
ಇಲ್ಲಿ ಅನುದಾನವನ್ನು ಸಹ ಕೊಟ್ಟಿದ್ದಾರೆ. ಯಾವ ಯಾವ ಮಕ್ಕಳಿಗೆ ಎಷ್ಟು ಖರ್ಚು ಬರ್ತದೆ ಅದರ ಅನುದಾನವನ್ನು ಸಹ ಕೊಟ್ಟಿದ್ದಾರೆ. 5ನೇ ತರಗತಿಯ ಪ್ರತಿ ವಿದ್ಯಾರ್ಥಿಗೆ 4 ಪುಟಗಳ ಒಂದು ಪಠ್ಯಪುಸ್ತಕ, ಇದು ಉತ್ತರ ಪುಸ್ತಕಕ್ಕೆ, ಉತ್ತರ ಪುಸ್ತಕದ ಹಾಳೆಗಳಿಗೆ 4 ರೂಪಾಯಿ. 8ನೇ ತರಗತಿಯ ಪ್ರತಿ ವಿದ್ಯಾರ್ಥಿಗಳಿಗೆ 6 ವಿಷಯಗಳು ಇರೋದ್ರಿಂದ ಪ್ರತಿ ಒಂದು ಇದಕ್ಕೆ 2 ಪುಸ್ತಕದ ಹಾಳೆಗಳನ್ನು ಕೊಡೋದ್ರಿಂದ ಒಟ್ಟು 12 ರೂಪಾಯಿ. ಅದೇ ರೀತಿ 9ನೇ ತರಗತಿಯ ಪ್ರತಿ ವಿದ್ಯಾರ್ಥಿಗೆ 6 ವಿಷಯಗಳಿಗೆ ಅಲ್ಲಿ 3 ಪುಟಗಳ ಅಂದಾಜು ಹಾಳೆಗಳ ಸಂಖ್ಯೆ 3 ಪುಟಗಳನ್ನು ಕೊಡೋದ್ರಿಂದ, 3 ಪುಸ್ತಕಗಳನ್ನು ಕೊಡೋದ್ರಿಂದ ಒಟ್ಟು 18 ರೂಪಾಯಿ. ಸೊ ಈ ರೀತಿ ಮಂಡಳಿಯಿಂದ ಪ್ರತಿ ವಿದ್ಯಾರ್ಥಿಗೆ ಇಷ್ಟು ಖರ್ಚನ್ನು ಭರಿಸ್ತಾ ಇದೆ. ಇದು ಸಂತೋಷದ ವಿಷಯ. ಮಂಡಳಿ ತೆಗೆದುಕೊಂಡಿರ್ತಕ್ಕಂತಹ ನಿರ್ಧಾರ ತುಂಬ ತುಂಬ ಒಳ್ಳೆಯ ವಿಷಯವಾಗಿದ್ದು ಇದಕ್ಕೆ ನಾವೆಲ್ಲರೂ ಸಹ ಸ್ವಾಗತವನ್ನು ಕೋರೋಣ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ನೀವು ಪರೀಕ್ಷೆ ತಯಾರಿಯನ್ನು ಮಾಡ್ಕೊಳ್ಳಿ. ಮೊನ್ನೆ ಬಹಳಷ್ಟು ವಿಷಯಗಳು ವಾಟ್ಸಪ್ಪಲ್ಲಿ ಎಲ್ಲ ಕಡೆಯಲ್ಲೂ ಸಹ ಹರಿದಾಡಿತ್ತು, ಪರೀಕ್ಷೆ ರದ್ದಾಗಿದೆ ಅಂತೇಳಿ. ಆದರೆ ಇಲಾಖೆ ಸ್ಪಷ್ಟೀಕರಣವನ್ನು ನೀಡಿ ಈಗ ಪರೀಕ್ಷೆಯನ್ನು ನಡೆಸಲಿಕ್ಕೆ ಮುಂದಾಗಿದೆ. ಹಾಗಾಗಿ ನೀವೆಲ್ಲರೂ ಸಹ ಪರೀಕ್ಷೆಗೆ ತಯಾರಿಯನ್ನು ಮಾಡ್ಕೊಳ್ರಿ. ಯಾವುದೇ ಕಾರಣಕ್ಕೂ ಪರೀಕ್ಷಾ ತಯಾರಿಯನ್ನು ನಿಲ್ಲಿಸಬೇಡ್ರಿ. ಇಲಾಖೆಯೂ ಸಹ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದೆ. ಈಗ ಆಲ್ರೆಡಿ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಸಹ ಎಲ್ಲಿ ಯಾವ್ಯಾವ ತಾಲೂಕಿಗೆ ಮುಟ್ಟಬೇಕೋ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಬಂದಾಗಿದೆ. ಹಾಗಾಗಿ ನಾಳೆ ನಾಡಿದ್ದು ಮತ್ತು ಭಾನುವಾರ ರಜಾ ಇರೋದ್ರಿಂದ ಈಗಾಗಲೇ ಎಲ್ಲ ಪ್ರಶ್ನೆ ಪತ್ರಿಕೆಗಳು ಸಹ ಆಯಾ ಒಂದು ಕಚೇರಿಗಳಿಗೆ ತಲುಪಿ ಭದ್ರವಾಗಿ ಕಚೇರಿಯಲ್ಲಿ ಕುಳಿತಿದ್ದಾವೆ. ಹಾಗಾಗಿ 11ನೇ ತಾರೀಕಿನಿಂದ ಪರೀಕ್ಷೆ ಗ್ಯಾರಂಟಿ ಇದೆ. ಈ 3 ದಿವಸ ರಜೆಯನ್ನು ನೀವು ಯಾವುದೇ ಕಾರಣಕ್ಕೂ ಸಹ ವ್ಯಯ ಮಾಡದೆ ಖಂಡಿತವಾಗಲೂ ಸಹ ಉತ್ತಮ ತಯಾರಿಯನ್ನು ನಡೆಸ್ಕೊಂಡ್ರೆ 11ನೇ ತಾರೀಕಿನಿಂದ ಪರೀಕ್ಷೆಯನ್ನು ತುಂಬ ಚೆನ್ನಾಗಿ ಬರೀಬೋದು ಅಂತ ಹೇಳ್ತಾ ವಿದ್ಯಾರ್ಥಿಗಳೇ, ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದೆ ಬಹಳಷ್ಟು ಕೀ ಉತ್ತರಗಳನ್ನು ನೀಡ್ತಕ್ಕಂತಹ ವಿಡಿಯೋದೊಂದಿಗೆ ನಿಮ್ಮ ಒಂದಿಗೆ ಬರ್ತಾ ಇದ್ದೀನಿ. ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.